ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನಲ್ಲಿ ಪ್ರತಿಭಾ ಕಾರಂಜಿಯನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಾಸಕರಾದ ಸಮೃದ್ಧಿ ಮಂಜುನಾಥ್ ರವರು ಕೂಡ ಭಾಗವಹಿಸಿದ್ದರು. ನಗರದ ನೇತಾಜಿ ಕ್ರೀಡಾಂಗಣದಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಪುಟಾಣಿ ಮಕ್ಕಳು ತಮ್ಮ ತಮ್ಮ ಪ್ರತಿಭೆಗಳನ್ನು ಪ್ರದರ್ಶಿಸಿದರು. ನೃತ್ಯ, ಸಂಗೀತ, ಏಕಾಭಿನಯ ಪಾತ್ರ, ಕಂಠಪಾಠ, ಭಾಷಣ ಹೀಗೆ ವಿವಿಧ ರೀತಿಯ ಪ್ರತಿಭೆಗಳನ್ನು ಪ್ರದರ್ಶಿಸಿದರು. ಈ ಎಲ್ಲ ಮಕ್ಕಳಿಗೆ ಶಾಸಕರಾದ ಸಮೃದ್ಧಿ ಮಂಜುನಾಥ್ ರವರು ಪ್ರೋತ್ಸಾಹಿಸಿದರು. ಅಲ್ಲದೆ ರೈತರ ದಿನಾಚರಣೆ ನಿಮಿತ್ತ ರೈತರಿಗೆ ಶುಭ ಕೋರಿದರು.
ರೈತರನ್ನ ದಿನಸ್ಕೊಳ್ತಕ್ಕಂಥ ದಿನ. ಎಲ್ಲ ನನ್ನ ವಿಶ್ವ ರೈತರ ದಿನಾಚರಣೆಯ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ರೈತಾಪಿ ಮಕ್ಕಳಿಗೂ ಹಾಗೂ ರೈತರಿಗೂ ಶಾಸಕರಿಂದ ಶುಭಾಶಯಗಳನ್ನು ತಿಳಿಸಿ ನಮಸ್ಕಾರ.
ಕ್ಷಣ ಕ್ಷಣಕ್ಕೂ ಖುಷಿ ನೀಡುವಂತಿರಬೇಕು ಶಿಕ್ಷಣ, ಯಾವತ್ತು ನಿಲ್ಲದಂತೆ ಧುಮುಕುತ್ತಿರಬೇಕು ಶಿಕ್ಷಣದ ಕಂಪನ. ಮುದ್ದು ಮಕ್ಕಳೇ, ಈ ವೇದಿಕೆ ನಿಮ್ಮ ಪ್ರತಿಭೆಯ ಕನ್ನಡಕ, ನಿಮ್ಮ ಧೈರ್ಯದ ಪರಿ, ಹೊಸ ಮುಖಗಳು, ಹೊಸ.